Hello everyone, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಮಕ್ಕಳಿನ್ನೂ ಮಲಗಿದ್ದಾರೆ. ಎಬ್ಬರಿಸ್ಬಿಟ್ಟು ಅವ್ರಿಗೂ ಹಾಲು ಕಾಯಿಸ್ಕೊಟ್ಬಿಟ್ಟು ಇನ್ನು ನಾನು ಕಾಫಿ ಕುಡಿದ್ಬಿಟ್ಟು ಕೆಲಸ ಮಾಡೋಣ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ಮೇಕಪ್ ಪೌಡರ್ ಏನೂ ಇರಲಿಲ್ಲ, ಇವತ್ತೆಲ್ಲ ಮನೆಯಲ್ಲೇ ಕೆಲಸ. ಬ್ರೇಕ್ಫಾಸ್ಟು ಟಿಫನ್ ರೆಡಿ ಮಾಡಬೇಕು ಅಲ್ವಾ. ಮಕ್ಕಳು ಎದ್ದು ಪುಳಿಯೋಗರೆ ಬೇಕು ಅಂತ ಕೇಳಿದ್ರು. ಸರಿ, ನಾನು ಪುಳಿಯೋಗರೆ ಮಾಡೋಣ ಅಂತ ಹೇಳಿಬಿಟ್ಟು, ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಪುಳಿಯೋಗರೆನೇ ಮಾಡೋಣ ಅಂತ ಪುಳಿಯೋಗರೆ ಮಾಡ್ತಾಯಿದ್ದೆ. ನಾನು ಯೂಸ್ ಮಾಡೋದು ಬಂದ್ಬಿಟ್ಟು ಜಿ ಆರ್ ಬಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು, ಟೇಸ್ಟಿಯಾಗಿರುತ್ತೆ, ಮಕ್ಕಳು ತಿಂತಾರೆ. ಇನ್ನು ನಾನು ಒಂದು ಕಡೆ ಪುಳಿಯೋಗರೆ ಗೊಜ್ಜು ಮಾಡಿಕೊಂಡು ಇನ್ನೊಂದು ಕಡೆ ರೈಸಿಗೆ ಇಟ್ಕೊಂಡು, ರೈಸೂ ಆಗಿತ್ತು. ಇನ್ನು ಪುಳಿಯೋಗರೆ ಗೊಜ್ಜು ರೈಸು ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಮಾಡಿ ಬಾಕ್ಸಿಗೆ ಹಾಕೋಣ ಅಂತ ಹೇಳಿ ಬಾಕ್ಸಿಗೆ ಹಾಕ್ತೆ. ಮಕ್ಕಳು ಪ್ಲೇಟಿಗೆ ಹಾಕ್ಕೊಡಮ್ಮ ನಾನು ತಿಂತೀನಿ ಅಂತ ಹೇಳ್ದೆ ಅಷ್ಟೊತ್ತಿಗೆ. ಸರಿ, ಅವನಿಗೂ ಪ್ಲೇಟಿಗೆ ಹಾಕ್ಕೊಟ್ಟೆ. ಮಕ್ಕಳು ಅವನು ಇನ್ನೊಬ್ಬ ರೆಡಿ ಆಗ್ತಾಯಿದ್ದ, ಚಿಕ್ಕವನು. ದೊಡ್ಡವನು ಹಾಕ್ಕೊಡು ಮಮ್ಮಿ ನಾನು ತಿಂತೀನಿ ಅಂತ ಹೇಳಿ ಹಾಕಿಸ್ಕೊಂಡು ತಿಂತಾಯಿದ್ದ. ಸರಿ, ನಾನು ಅಷ್ಟೊತ್ತಿಗೆ ಬಾಕ್ಸಿಗೆ ಹಾಕ್ಬಿಟ್ಟು ಬಾಕ್ಸ್ ರೆಡಿ ಮಾಡಿಟ್ಟೆ. ಯಾಕೋ ನನ್ನ ಮಗ ಚಿಕ್ಕವನು ತಿನ್ನಲ್ಲ ಬೇಡ ಅಂತ ಹೇಳ್ದ. ಯಾಕಂದರೆ ಹಾಲು ಅವನು ಹಾಲು ಬಿಸ್ಕೆಟು ತಿಂದರೆ ಕುಡಿದ್ರೆ, ಹಾಲು ಕುಡಿದು ಬಿಸ್ಕೆಟ್ ತಿಂದರೆ ತಿನ್ನೋದೇ ಇಲ್ಲ ಅಂತ ಹೇಳ್ತಾನೆ ಟಿಫನ್ನ ಬೆಳಗ್ಗೆ ಹೊತ್ತು. ಇವನು ನಾನು ತಿಂತೀನಿ ಮಮ್ಮಿ ಅಂತ ಹೇಳಿ ಇವನು ತಿಂತಾಯಿದ್ದ. ಎಷ್ಟೊಂದು ಕೇಳಿಕೊಂಡೆ, ಬಲವಂತ ಮಾಡಿದೆ, ಆದರೂ ಅವ್ನು ತಿನ್ನಲಿಲ್ಲ. ಸರಿ, ನಾವು ಸ್ಕೂಲ್ಗೆ ಹೋಗ್ತೀರಿ ಅಂತ ಹೇಳಿಬಿಟ್ಟು ಹೋದರು.
ಬಾಯ್.
ಸರಿ, ಅವ್ರು ಹೋದ್ಮೇಲೆ ನಾನು ಮನೇಲೆಲ್ಲ ಕೆಲಸ ಮಾಡ್ಕೊಂಡೋಣ ಅಂತ ಹೇಳಿಬಿಟ್ಟು ಪಾತ್ರೆ ತೊಳ್ಕೊಂಬಿಡೋಣ ಫಸ್ಟು ಅಂತ ಹೇಳಿ ಅಡುಗೆ ಮನೆಗೆ ಬಂದೆ. ಬಟ್ ಪಾತ್ರೆ ತುಂಬಾ ಇತ್ತು, ರಾತ್ರಿಯೂ ವಾಶ್ ಮಾಡಿರಲಿಲ್ಲ, ಟಯರ್ಡ್ ಆಗಿತ್ತು ಅಂತ ಹೇಳಿಬಿಟ್ಟು. ಆಮೇಲೆ ಬೆಳಗ್ಗೆಯಿಂದನೂ ಎಲ್ಲ ತೊಗೊಂಡು ವಾಶ್ ಮಾಡೋಣ ಅಂತ ಹೇಳಿ ತೊಗೊಳ್ತಾ ಇದ್ದೆ. ಇವತ್ತು ತುಂಬಾ ಕೆಲಸ ಇದೆ, ಮತ್ತು ನನಗೆ ಫ್ರೀನೇ ಇರಲ್ಲ. ತುಂಬ ಬ್ಲೌಸಸ್ ಇತ್ತು, ಸ್ಟಿಚ್ ಮಾಡ್ತಾನೇ ಇದ್ದೆ. ಮನೇಲೂ ಸರಿಯಾಗಿ ಕ್ಲೀನ್ ಮಾಡೋಕ್ಕಾಗ್ತಾನೆ ಇರಲಿಲ್ಲ. ಇನ್ನು ಮಕ್ಕಳು ಏನೂ ಮಾಡಲ್ಲ ಅಂತಾರೆ. ನಾನೇನಾದರೂ ಹೊರಗಡೆ ಹೋದರೆ ಮಾತ್ರ ಅವರು ಮಾಡ್ತಾರೆ, ಇಲ್ಲಾಂದರೆ ಮಾಡೋದೇ ಇಲ್ಲ. ತುಂಬ ಇತ್ತಲ್ವ ಪಾತ್ರೆ, ಪಾತ್ರೆ ಎಲ್ಲ ವಾಶ್ ಮಾಡಾದಮೇಲೆ ನಾನು ಸ್ಲ್ಯಾಬೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಸ್ಟವ್ ಹತ್ರ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಹಾಗೆ ಪಾತ್ರೆ ವಾಶ್ ಮಾಡಿದ್ದು ಸ್ವಲ್ಪ ಕಸನೂ ಇತ್ತು, ಹಾಗೆ ತೊಗೊಂಡೋಗಿ ಆಚೆ ಹಾಕ್ಬಿಡೋಣ ಅಂತ ಹೇಳಿ ಆಚೆ ಹಾಕ್ಬಿಟ್ಟು ಆಮೇಲೆ ಬಂದು ಕಸ ಎಲ್ಲ ಇತ್ತು, ಕಸ ಗುಡಿಸ್ಬಿಟ್ಟು ಮನೆ ಒರೆಸೋಣ ಅಂತ ಹೇಳಿಬಿಟ್ಟು ಕಸ ಗುಡಿಸ್ಕೊಳ್ತಾ ಇದ್ದೆ. ಬೆಳಗ್ಗೆ ಗುಡಿಸಿರ್ತೀನಿ, ಮತ್ತು ಮಕ್ಕಳು ಎಲ್ಲ ಮತ್ತೆ ಗಲೀಜು ಮಾಡಿಟ್ಟು ಹೋಗಿರ್ತಾರೆ. ಅದಕ್ಕೆ ಇನ್ನೊಂದು ಸಲ ಗುಡಿಸ್ಬಿಟ್ಟು ಒರೆಸ್ಕೊಳ್ಳ ಒರೆಸೋಣ ಅಂತ ಹೇಳಿಬಿಟ್ಟು ಗುಡಿಸ್ಕೊಳ್ತಾ ಇದ್ದೆ. ಗುಡ್ಸಾದ್ಮೇಲೆ ಒರೆಸಿದ್ದು ಒರೆಸ್ಬಿಟ್ಟು ಆಮೇಲೆ ಬ್ಲೌಸ್ ಅರ್ಜೆಂಟ್ ಇತ್ತಲ್ವ, ಸರಿ ಅದನ್ನು ಸ್ಟಿಚ್ ಮಾಡೋಣ ಅಂತ ಹೇಳಿ ಸ್ಟಿಚ್ ಮಾಡ್ತಿದ್ದೆ. ಕಟ್ ಮಾಡಿಕೊಂಡು ಒಂದು ಹುಡುಗಿ ಇದು ಬ್ಲೌಸ್ ಅರ್ಜೆಂಟ್ ಇತ್ತು ಒಂದು ಹುಡುಗಿದು ಬ್ಲೌಸ್ ಅರ್ಜೆಂಟ್ ಇತ್ತು. ಆ ಹುಡುಗಿ ಸ್ಟಿಚ್ ಮಾಡಿಕೊಡಕ್ಕ, ನಂದು ಇವತ್ತು ಬರ್ತಡೇ ಇದೆ ಅಂತ ಹೇಳಿದ್ಲು. ಇವತ್ತೇ ಕೊಟ್ಟು ಇವತ್ತೇ ಸ್ಟಿಚ್ ಮಾಡಿಸ್ಕೊತಾರೆ, ಇಲ್ಲಿ ಸ್ವಲ್ಪ ಗೊತ್ತಿರೋ ಜನ, ನಾನು ಒನ್ ಅವರ್ಗೆ ಸ್ಟಿಚ್ ಮಾಡಿ ಕೊಡ್ತೀನಿ ಅಂತ ಹೇಳಿಬಿಟ್ಟು ಕೇಳ್ತಾರೆ. ಸರಿ ಇವತ್ತು ನಾನು ಆ್ಯಕ್ಚುಲಿ ಬೇರೆಯವ್ರದ್ದಿತ್ತು ಅರ್ಜೆಂಟು, ಹೊಲಿಯೋಕ್ಕಾಗಿರಲಿಲ್ಲ, ಇವತ್ತು ಕೊಡೋಣ ಅಂತ ಹೊಲ್ದ್ಬಿಟ್ಟು ಕೊಡೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೆ. ಬಟ್ ಸಡನ್ನಾಗಿ ಈ ಹುಡುಗಿ ನನಗೆ ಹೊಲ್ಕೊಡಕ್ಕ ಬರ್ತಡೇ ಇದೆ ಅಂತ ಹೇಳಿದ್ಲು. ಸರಿ ಅಂದ್ಬಿಟ್ಟು ನಾನು ಈ ಹುಡುಗಿದೇ ಬರ್ತಡೇ ಇದೆ ಅಲ್ವಾ ಅಂತ ಹೇಳಿ ನಾನು ಈ ಹುಡುಗಿದೇ ಸ್ಟಿಚ್ ಮಾಡಿದೆ ಫಸ್ಟು. ಅದಾದಮೇಲೆ ಇನ್ನೊಂದೆರಡು ಬ್ಲೌಸ್ ಇತ್ತು, ಅದನ್ನು ಸ್ಟಿಚ್ ಮಾಡೋಣ ಅಂತ ಹೇಳಿ, ಆ್ಯಕ್ಚುಲಿ ಅದು ರಾತ್ರಿಯೇ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದಕ್ಕೆ ಬೇಗ ಆಗುತ್ತೆ ಅಂದ್ಬಿಟ್ಟು ಈ ಹುಡುಗಿದು ಕೊಟ್ಬಿಟ್ರೆ ಅದನ್ನು ಸ್ಟಿಚ್ ಮಾಡ್ಬೋದು ಆಮೇಲೆ ಅಂತ ಹೇಳಿಬಿಟ್ಟು ಈ ಹುಡುಗಿದು ಸ್ಟಿಚ್ ಮಾಡಿದೆ. ಸಿಂಪಲಾಗಿ ಕೇಳಿದ್ಲು, ಲೈಟಾಗಿ ಪಫ್ ಕೇಳಿದ್ಲು, ಸಿಂಪಲ್ ರೌಂಡ್ ನೆಕ್ಕು, ಮುಂದೆನೂ ರೌಂಡ್ ನೆಕ್ಕು ಕೇಳಿದ್ಲು, ಅದಕ್ಕೆ ಬೇಗನೆ ಆಯಿತು. ಆಮೇಲೆ ಅದೆರಡು ಬ್ಲೌಸು ನಾನು ಹೊಲ್ದ್ಬಿಟ್ಟು ಆದಮೇಲೆ ದೇವಸ್ಥಾನಕ್ಕೆ ಹೋಗೋಣ, ಇವತ್ತು ಗುರುವಾರ ಅಲ್ವಾ ಅಂತ ಹೇಳಿ ತುಂಬ ದಿನದಿಂದ ಅಂದ ಅಂದ್ಕೊಳ್ತಾ ಇದ್ದೆ, ಹೋಗೋಕ್ಕೆ ಆಗ್ತಾಯಿರಲಿಲ್ಲ. ಹೋದ ವಾರ ಹೋಗೋಣ ಅಂದ್ಕೊಂಡ್ರೆ ಹೋದ ವಾರ ನನಗೆ ಮೇಕಪ್ ಇತ್ತಲ್ವ, ಹೋಗೋಕ್ಕೆ ಆಗಿರಲಿಲ್ಲ. ಸರಿ ಅದು ಬೇರೆ ನಾನು ಚಿಕ್ಕ ಶಿವಮೊಗ್ಗದಲ್ಲಿದ್ದೆ, ಅದಕ್ಕೆ ಹೋಗೋಕ್ಕಾಗಿರಲಿಲ್ಲ. ಸರಿ ಈ ವಾರ ಹೋಗೋಣ ಅಂತ ಅಂದ್ಕೊಂಡು ಇನ್ನೆಲ್ಲ ಕೆಲಸ ಆಗಿತ್ತು. ನಾನು ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಪೂಜೆ ಮಾಡಿಬಿಟ್ಟು ಹೋಗೋಣ ಅಂತ ಅಂದ್ಕೊಂಡೆ. ಅಷ್ಟೊತ್ತಿಗೆ ಆ ಹುಡುಗಿನೂ ಬಂದು ಬ್ಲೌಸು ತೊಗೊಂಡು ಹೋದ್ಲು, ಹೊಲ್ದಿರೋದು. ತುಂಬಾ ಖುಷಿಪಟ್ಲು, ನನಗೂ ಖುಷಿ ಆಯಿತು, ಬರ್ತಡೇ ಅಲ್ವಾ, ನಾನು ವಿಶ್ ಮಾಡಿಬಿಟ್ಟು ಕೊಟ್ಟೆ, ಹಾಕ್ಕೊಂಡು ತಿನ್ನಕ್ಕ ಅಂತ ಹೇಳಿಬಿಟ್ಟು. ಸರಿ ನಾನು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಾಯಿದ್ದೆ. ಇವತ್ತು ಗುರುವಾರ, ಅಷ್ಟೊಂದು ಜನ ಇರ್ತಾರೆ ಅಂದ್ಕೊಂಡಿದ್ದೆ, ಬಟ್ ಅಷ್ಟೊಂದು ಜನ ಇರಲಿಲ್ಲ. ಬೆಳಗ್ಗೆ ಅಲ್ವಾ, ಅಲಂಕಾರ ಮಾಡ್ತಾಯಿದ್ರು ದೇವರಿಗೆ. ನಾನು ದರ್ಶನ ಮಾಡಿಕೊಂಡು ಮನೆಗೆ ಬಂದೆ. ಇನ್ನು ಮಧ್ಯಾಹ್ನ ಇನ್ನು ಮಕ್ಕಳಿಗೆ ಅಡುಗೆ ಮಾಡಿ ಇಟ್ಬಿಟ್ಟು ಒಂದು ಸ್ವಲ್ಪ ಕೆಲಸ ಆಯಿತು, ಹೋಗೋಣ ಅಂದ್ಕೊಂಡಿದ್ದೆ. ಸರಿ ಕಾಳಿತ್ತು, ಕಾಳು ಹುಳಿ ಮಾಡೋಣ ಅಂತ ಹೇಳ್ಬಿಟ್ಟು ಕಾಳು ಮತ್ತು ಟೊಮೊಟೊ ಈರುಳ್ಳಿ ಬೇಯಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಒಂದು ವಿಸಿಲ್ ಬೇಯಿಸ್ಕೊಳ್ತೀನಿ. ಆಲೂಗಡ್ಡೆ ಬದನೆಕಾಯಿ ಹಾಕಿ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಳ್ತೀನಿ. ಬೇಯಿಸ್ಕೊಂಡಿದ್ದು ಆಗಿ ಆದಮೇಲೆ ಒಂದು ವಿಸಿಲ್ ಬೇಯಿಸ್ಕೊಳ್ತೀನಿ. ಒಂದು ವಿಸಿಲ್ ಬಂದಾದಮೇಲೆ ನಾನು ಅದೇನು ಬೆಂದಿತ್ತಲ್ವ ಈರುಳ್ಳಿ ಟೊಮೊಟೊ ಆ್ಯಂಡ್ ಸ್ವಲ್ಪ ಕಾಳು ತೊಗೊಂಡು ಹುಣ್ಸೆಹಣ್ಣು ಹಾಕ್ಕೊಂಡು ರುಬ್ಕೊಳ್ತೀನಿ. ನಾವು ಮನೆಯಲ್ಲೇ ಸಾಂಬಾರು ಪೌಡರ್ ಮಾಡ್ಕೊಳ್ತೀವಿ, ಆಚೆ ಎಲ್ಲೂ ತೊಗೊಂಬರಲ್ಲ, ನಮ್ಮಮ್ಮನೇ ಮಾಡಿ ಕೊಡ್ತಾರೆ ಸಾಂಬಾರು ಪುಡಿ.
ಇನ್ನು ನಾನು ಅದಾದಮೇಲೆ ರುಬ್ಬಿಟ್ಟು ಒಂದು ಸ್ಪೂನ್ ಹಾಕ್ಕೊಳ್ತೀನಿ, ಜಾಸ್ತಿ ಎಲ್ಲ ಹಾಕೋಕ್ಕಲ್ಲ, ಸ್ವಲ್ಪ ಒಂದು ಸ್ಪೂನ್ ಹಾಕ್ಕೊಂಡ್ರೆ ನಮಗೆ ಅದೇ ಖಾರ ಎಲ್ಲ ಸರಿ ಹೋಗುತ್ತೆ. ಇನ್ನು ನಾನು ಅದನ್ನು ರುಬ್ ರುಬ್ಬಾದಮೇಲೆ ಇನ್ನು ಒಗ್ಗರಣೆಗೆ ಹಾಕ್ಕೊಂಡೆ. ಒಗ್ಗರಣೆ ಹಾಕಿಟ್ಬಿಟ್ಟು ರೈಸು ಮಾಡಿ ಇಟ್ಬಿಟ್ಟು ನನಗೂ ಒಂದು ಸ್ವಲ್ಪ ಕೆಲಸ ಇತ್ತು, ನಾನು ಹೊರಗಡೆ ಹೋಗಬೇಕಿತ್ತು, ತುಂಬಾ ಕೆಲಸ ಇತ್ತು ಅಂದ್ಕೊಂಡು ಹೊರಗಡೆ ಹೋಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತು ಮನೆಗೆ ಬಂದು, ಮನೆಗೆ ಬರೋಷ್ಟ್ರಲ್ಲಿ ಮಕ್ಕಳು ಟ್ಯೂಷನ್ಗೆ ಹೋಗಿದ್ದರು. ಮತ್ತು ನನಗೆ ಅದು ಬ್ಲೌಸ್ ಇತ್ತು ಹೊಲ್ದಿರೋದು, ಕೊಟ್ಬಿಟ್ಟು ಬರೋಣ ಅಂತ ಹೇಳಿ ಅವರಿಗೆ ಕೊಟ್ಬಿಟ್ಟು ಮತ್ತು ಇನ್ನೂ ಒಂದೆರಡು ಬ್ಲೌಸ್ ಕೊಟ್ಟರು ಅವರು. ಆ ಬ್ಲೌಸ್ನ ತೊಗೊಂಡು ಲೈನಿಂಗ್ ತೊಗೊಂಡು ನಾನು ಮನೆಗೆ ಬಂದೆ. ಮನೆಗೆ ಬರೋ ಅಷ್ಟರಲ್ಲಿ ಮಕ್ಕಳು ಮನೆಗೆ ಬಂದಿದ್ದರು. ಮನೆಗೆ ಬಂದು ಊಟ ಹಾಕ್ಕೊಂಡು ತಿಂತಾಯಿದ್ರು. ಅದಕ್ಕೆ ನಾನು ಕೇಳ್ತಾ ಇದ್ದೆ, ಹೋಮ್ವರ್ಕ್ ಬರ್ದಿದ್ದೀರಾ ಇಲ್ವಾ ಅಂತ ಹೇಳಿ. ಹೋಮ್ವರ್ಕು ಒಂದೊಂದು ಸಲ ಬರೆಯೋದೇ ಇಲ್ಲ ಇವರು, ಬೆಳಗ್ಗೆ ಎದ್ದು ಕುತ್ಕೊಂಡು ಬರೀತಾರೆ. ಅದಕ್ಕೆ ಫಸ್ಟೇ ಬರ್ಕೊಂಡ್ರಾ ಇಲ್ವಾ ಅಂತ ಕೇಳ್ತಾ ಇರ್ತೀನಿ. ಆಮೇಲೆ ಇವರು ಟ್ಯೂಷನ್ ಟ್ಯೂಷನ್ಗೆ ಹೋದರೆ ಸ್ಕೂಲ್ ಹೋಮ್ವರ್ಕು ಬರ್ಸಲ್ಲ, ಟ್ಯೂಷನ್ ಹೋಮ್ವರ್ಕು ಸಪ್ರೇಟಾಗಿ ಕೊಡ್ತಾರೆ. ಮತ್ತು ಸ್ಕೂಲ್ ಹೋಮ್ವರ್ಕು ಟ್ಯೂಷನ್ ಹೋಮ್ವರ್ಕು ಎರಡೂ ಮನೆಯಲ್ಲೇ ಮಾಡಬೇಕಾಗತ್ತೆ. ಟ್ಯೂಷನ್ನಲ್ಲಿ ಅವ್ರದ್ದು ಏನು ಓದಿರ್ತಾರೆ ಅದನ್ನು ಪ್ರಾಕ್ಟಿಕಲ್ ಮಾಡ್ತಾರೆ ದಿನ, ಮತ್ತು ಟೆಸ್ಟು ಕೊಡ್ತಾರೆ ಅಲ್ಲಿ. ಅದಕ್ಕೆ ಅಲ್ಲಿ ಏನೂ ಬರ್ಸಲ್ಲ ಇವರಿಗೆ, ಅವ್ರದ್ದೇ ಟ್ಯೂಷನ್ದೇ ಇರುತ್ತೆ ಸಪ್ರೇಟಾಗಿ ಪ್ರಾಕ್ಟಿಕಲ್ ಮಾಡಿಸೋ ಥರ. ಅದಕ್ಕೆ ಅವರು ಏನೇ ಇದ್ದರೂ ಸ್ಕೂಲ್ ಹೋಮ್ವರ್ಕು ಮನೆಯಲ್ಲೇ ಬರಿಬೇಕು, ಟ್ಯೂಷನ್ ಹೋಮ್ವರ್ಕು ಮನೆಯಲ್ಲೇ ಬರಿಬೇಕು. ಬೆಳಗ್ಗೆ ಎದ್ದು ಓದ್ಕೋಬೇಕು ಅಂತ ಹೇಳಿ ಟ್ಯೂಷನಲ್ಲಿ ಹೇಳಿದ್ದಾರೆ. ಅವರು ಟ್ಯೂಷನಲ್ಲಿ ಬೆಳಗ್ಗೆ ಎದ್ದು ಓದ್ಕೊಂಡ್ರೆ ಬರ್ಕೊಂಡ್ರೆ ಮಾತ್ರ ಸೈನ್, ಪೇರೆಂಟ್ಸ್ ಸೈನ್ ಇರಬೇಕು, ಇಲ್ಲಾಂದರೆ ಇರಬಾರ್ದು ಅಂತ ರೂಲ್ಸ್ ಇದೆ. ಏನೇ ಸ್ಕೂಲಲ್ಲೂ ಅಷ್ಟೇ, ಏನೇ ಇದ್ರೂ ಹೋಮ್ವರ್ಕ್ ಬರ್ದಿಲ್ಲ ಅಂದರೆ ಸ್ಕೂಲಿಂದ ಆಚೆ, ಕ್ಲಾಸ್ ರೂಮಿಂದ ಆಚೆ ನಿಲ್ಲಿಸ್ತಾರೆ. ಆ್ಯಂಡ್ ಟ್ಯೂಷನಲ್ಲೂ ಕೂಡ ನಿಲ್ಲಿಸ್ತಾರೆ. ಅದಕ್ಕೆ ಇವರಿಬ್ಬರು ಹುಷಾರಾಗಿದ್ದಾರೆ, ಹೋಮ್ವರ್ಕ್ ಮಾತ್ರ ಬರ್ಕೊಳ್ತಾರೆ, ಬರ್ಕೊಂಡು ಹೋಗ್ತಾರೆ. ಇನ್ನು ಒಂದೊಂದು ಸಲ ಟ್ಯೂಷನ್ ಹೋಮ್ವರ್ಕ್ ಬರೆಯೋಕ್ಕಾಗಿಲ್ಲ ಅಂದರೆ ಬಂದು ಬರ್ಕೊಂಡು ಹೋಗ್ತಾರೆ.
ಬ್ಲೌಸ್ ಹೊಲ್ದಿದ್ದಾಗಿತ್ತು, ಕ್ಲೈಂಟ್ಗೆ ಕೊಡಬೇಕಿತ್ತು, ಅದಕ್ಕೆ ನಾನು ಹೋಗ್ಬಿಟ್ಟು ಕೊಟ್ಬಿಟ್ಟು ಬರೋಕ್ಕೆ ಹೋಗಿದ್ದೆ. ಇನ್ನು ನಾನು ಬರೋ ಅಷ್ಟರಲ್ಲಿ ಮಕ್ಕಳು ಟ್ಯೂಷನಿಂದ ಬಂದಿದ್ದರು. ಟ್ಯೂಷನಿಂದ ಬಂದು ಅವರು ಹೋಮ್ವರ್ಕೆಲ್ಲ ಮಾಡಿಕೊಂಡು ಊಟ ಮಾಡ್ತಾಯಿದ್ರು. ಈಗ ನಾನು ಊಟ ಮಾಡಬೇಕು. ಇವತ್ತಿನ ಡೇ ಇಲ್ಲಿಗೆ ಕಂಪ್ಲೀಟ್ ಆಯಿತು. ಈ video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye.